ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಪತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ, ಕೆಟ್ಟ ಟೈಮ್ ಹೊರಟೋಗ್ಬೇಕು ಅಂತಂದರೆ ಈ ಒಂದು ಅದ್ಭುತವಾದಂಥ ಒಂದು ಮಾಲೆಯನ್ನು ಹಾಕೊಳ್ಳಿ, ಪಟ್ಟಂತ ನಿಮಗೆ ಕೆಟ್ಟ ಟೈಮ್ ಹೊರಟೋಗ್ಬಿಡುತ್ತೆ. ಅದು ಯಾವ ಮಾಲೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡ್ಕೊಳ್ಳಿ. ನೋಡಿ, ಕೆಟ್ಟ ಟೈಮ್ ಅನ್ನುವಂಥದ್ದು ಎಲ್ಲರಿಗೂ ಬಂದೇ ಬರುತ್ತೆ. ಕೆಟ್ಟ ಟೈಮ್ ಅಂತಂದರೆ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿರ್ತೀರ, ಅದು ಏನಾಗುತ್ತೆ, ಆ ಕೆಲಸ ಆಗಲ್ಲ, ಅದನ್ನೇ ಕೆಟ್ಟ ಟೈಮ್ ಅಂತ ಅನ್ಕೋತೀರ. ಹೌದು, ಕೆಟ್ಟ ಟೈಮ್ ಅಂತಂದರೆ ಏನು, ಮೊದಲು ಥರ ಇರೋವಂಥ ಒಂದು ಸಹಜ ಸ್ಥಿತಿಗೆ ಬರೋದಿಲ್ಲ. ಹೀಗೆ ಕಾರಣ ಯಾರು, ಯಾವ ಒಂದು ದೇವತೆ ಅಂತ ನೀವು ಹುಡುಕ್ತ ಅಂತಂದರೆ ಕಾಲಭೈರವ. ನೋಡಿ, ಈಶ್ವರನ ಒಂದು ಪ್ರತಿರೂಪ ಕಾಲಭೈರವ, ಗೊತ್ತದಲ್ಲ. ಈ ಕಾಲಭೈರವನ ನೀವು ಆರಾಧನೆ ಮಾಡ್ತು ಅಂತಂದರೆ ನಿಮ್ಗೆ ಯಾವ ಟೈಮು ಕೂಡ ನಿಮಗೆ ಕೈ ಕೊಡೋದಿಲ್ಲ, ಗೊತ್ತಲ್ಲ, ನಿಮಗೆ ಕಾಯಿಸೋದಿಲ್ಲ. ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಒಂದು ದೇವರೇ ಕಾಳಿ ಮತ್ತು ಕಾಲಭೈರವ. ಅದರಲ್ಲಿ ಈ ಟೈಮು ಸರಿ ಹೋಗ್ಬೇಕು ಅಂದರೆ ಕಾಲಭೈರವ. ಈ ಕಾಲಭೈರವನ ಏನು ಏನು ಪವರ್ ಗೊತ್ತಾ? ಕೆಟ್ಟದನ್ನು ಸಂಪೂರ್ಣವಾಗಿ ನಾಶ ಮಾಡುವಂಥದ್ದೇ ಕಾಲಭೈರವನ ಒಂದು ಕೆಲಸ ಆತಲ್ಲ. ಹಾಗಾಗಿ ಈ ಕಾಲಭೈರವನ ನೀವೇನು ಮಾಡಬೇಕು ಅಂತಂದರೆ, ಈ ಕಾಲಭೈರವನ ಒಂದು ವೀರಭದ್ರ ಸ್ವಾಮಿ ಕಾಲಭೈರವನ ಒಂದು ಹತ್ರ ಹೋಗಿ ಆ ಪಾದದ ಹತ್ರ ಇರುವಂತಹ ಒಂದು ಕಪ್ಪು, ನಾನು ತುಂಬ ಜನಕ್ಕೆ ಹೇಳಿದೆ, ಕಾಲಭೈರವನ ಕಾಲ ಕೆಳಗಡೆ ಇರುವಂಥದ್ದು ಒಂದು, ಅಥವಾ ಕಾಲಭೈರವನ ಒಂದು ಕಾಲು ಹತ್ರ ನೀವು ಸ್ವಲ್ಪ ಈ ಎಳ್ಳೆಣ್ಣೆಯನ್ನು ಒಂಚೂರು ಹಾಕಿ. ನಾನು ಪುರೋಹಿತರಿಗೆ ಹೇಳ್ತಾ ಇರ್ತೀನಿ, ನೀವು ಎಳ್ಳೆಣ್ಣೆ ಹಾಕಿ ಎಳ್ಳೆಣ್ಣೆ ಹಾಕಿ ಕಾಲಭೈರವನ್ನ ಪೂಜೆ ಗೀಜೆ ಎಲ್ಲ ಮಂಗಳಾರತಿ ಎಲ್ಲ ಮಾಡಾದ ನಂತರ ಆ ಎಣ್ಣೆಯನ್ನು ನೀವು ತುಂಬ ಸಮಸ್ಯೆ ಇರುವಂಥವ್ರಿಗೆ ನೀವು ಹಾಕಿ ಅಂತ ಹೇಳ್ತಾ ಇರ್ತೀನಿ, ಗೊತ್ತಾಯ್ತಲ್ಲ. ನೋಡಿ, ಭಾಳಷ್ಟು ತುಂಬ ಒಬ್ಬರು ಸೂಸೈಡ್ ಮಾಡ್ಕೊಳ್ಳೋಕೆ ಕೊಟ್ಟೋಗ್ಬಿಟ್ಟಿದ್ರು ನಮ್ಮ ಹತ್ರ ಬಂದಿದ್ದವರು. ಅವ್ರಿಗೇನೋ ಜೀವನದಲ್ಲಿ ತುಂಬ ಜಿಗುಪ್ಸೆ ಆಗಿ ಹೆಂಡ್ತಿ ಕೈ ಕೊಟ್ಟು, ಮಕ್ಕಳು ಕೈ ಕೊಟ್ಟು, ಬಿಸ್ನೆಸ್ ಲಾಸ್ ಆಗಿ ನಮ್ಮ ಹತ್ರ ಬಂದಿದ್ದು, ಈ ಥರ ಆಗ್ಬಿಟ್ಟಿದೆ ಗುರುಗಳು, ನಾನು ಸೂಸೈಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಒಂದು ಒಳ್ಳೆ ಮುಹೂರ್ತ ಹಾಕೊಡಿ ಅಂತ ಬಂದಿದ್ರು. <laughs> ನೋಡಿ, ಮದುವೆಗೆ, ನಾಮಕರಣಕ್ಕೆ, ಗುರುಪ್ರವೇಶಕ್ಕೆ ಇದು ಎಂಥ ವಿಪರ್ಯಾಸ ಅಂತಂದರೆ ಸೂಸೈಡ್ ಮಾಡ್ಕೋಬೇಕು. ಅಯ್ಯಯ್ಯೋ, ಇದ್ಯಾವ ಗ್ರಹಚಾರ ಬಂತಪ್ಪ, ನಮ್ಮಿಂದ ಒಳ್ಳೇದಾಗಬೇಕೇ ಹೊರತು. ಡಾಕ್ಟ್ರು ಕತ್ರಿ ಯೂಸ್ ಮಾಡ್ತಾರೆ, ಚಾಕುನೂ ಕೂಡ ಯೂಸ್ ಮಾಡ್ತಾರೆ, ಆದರೆ ಕಾಯಿಲೆನ ಗುಣಪಡಿಸೋದಕ್ಕೆ, ಮಾಡ್ರು ಮಾಡೋದಕ್ಕಲ್ಲ. ಅದೇ ರೀತಿ ನಾನು ನಿಮಗೆ ಒಳ್ಳೇದು ಮಾಡಬೇಕು ಅಂತ ನಾನು ಬಯಸ್ತೀನಿ, ಏನು ನಿಮ್ಮ ಸಮಸ್ಯೆ ಆಗಿದೆ ಅಂತ.
ಗುರುಗಳೇ ಈ ಥರ ಹೆಂಡ್ತಿ ಕೈ ಕೊಟ್ಟರು, ಮಕ್ಕಳು ನನ್ನ ಮಾತು ಕೇಳಲಿಲ್ಲ, ಬಿಸ್ನೆಸ್ ಎಲ್ಲ ಲಾಸ್ ಆಗೋಯ್ತು, ಅಪ್ಪ ಅಮ್ಮ ತುಂಬ ಏಜ್ ಆಗಿಬಿಟ್ಟಿದೆ, ಅವ್ರು ಸರಿಯಾಗಿ ಕಣ್ಣು ಕಾಣಲ್ಲ, ನಡೆಯೋಕ್ಕಾಗಲ್ಲ, ಅವ್ರದ್ದು ನಾನೇ ಸಾಕಬೇಕು, ಚಿಗುಪ್ಸೆ ಆಗ್ಬಿಟ್ಟಿದೆ, ಸ್ನೇಹಿತರೆಲ್ಲ ನಮ್ಮನ್ನ ಆಡ್ಕೋತಾರೆ, ಹತ್ರಕ್ಕೆ ಸೇರಿಸಲ್ಲ, ವೇಸ್ಟು ಅಂತ ಅನ್ಕೋತಾರೆ ಅಂತ. ಸೊ ಹಾಗಾಗಿ ನಾನು ಅವಾಗ ಒಂದು ತಂತ್ರವನ್ನು ಹೇಳಿದೆ, ಇಲ್ಲ ಇದೊಂದು ಮಾಡಿ, ಆಮೇಲೆ ಬೇಕಾದ್ರೆ ನಾನು ಮುಹೂರ್ತ ಕೊಡ್ತೀನಿ, ನಾನು ನಿಮ್ಮನ್ನು ಸತ್ತರೆ ಪ್ರಾಣ ಹೋಗಲೇಬೇಕು ಆ ರೀತಿ ಹಾಕ್ಕೊಡ್ತೀನಿ ಅಂತ ಅಂದೆ. ಅಂದರೆ ಧೈರ್ಯ ತುಂಬದೆ ನಾವು ಹೇಳಿದ ಮಾತು ಕೇಳಬೇಕಲ್ಲ, ಎಲ್ಲ ಹೇಳಿದೆ. ಇಲ್ಲ ಗುರುಗಳೇ ನೀವು ಹಾಕ್ಕೊಡ್ಲೇಬೇಕು ನಮಗೆ, ಇಲ್ಲ ಅಂತಂದ್ರೆ ಆಗಲ್ಲ. ಒಂದು ನಾನು ಏನು ಮೆಂಟ್ಲೋ ಅಥವಾ ಟೆಸ್ಟ್ ಮಾಡ್ತಾವನೋ ಅಥವಾ ನಿಜವಾಗ್ಲೂ ಮಾಡ್ತಾವನೋ, ಒಂದು ಪ್ರಾಣ ಉಳಿಸ್ಬೇಕಲ್ವಾ ಅಂತೆಲ್ಲ. ಅದಕ್ಕೋಸ್ಕರ ಒಂದು ಕೆಲಸ ಮಾಡಪ್ಪ, ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾಯಿಲ್ಲ ಅಂದರೆ ಕೊಡೋರಿಗೆ ಕೊಡೋಕ್ಕಾಗ್ತಾಯಿಲ್ಲ ಅಂತ ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ಗುರು ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು, ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು. ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಅದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ ಹತ್ತರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ ಒನ್ ಇಂಟು ಟೆನ್ ಹತ್ತು ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರೇ ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಅದು ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ ರಥಸಪ್ತಮಿ ಒಳಗೆ ನೀವು ತಗೋತಿದ್ದೀರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಮತ್ತು ಒರಿಜಿನಲ್ ಸರ್ಟಿಫಿಕೇ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತೊಗೋತೀನಿ ಎರಡು ಸಾವಿರ ಮೂರು ಸಾವಿರ. ಇದು ಜಪ ಮಾಡಿ ಸಿದ್ಧಿ ಮಾಡಿರುವಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ನಿನಗೇನೋ ಟೈಮ್ ಸರಿ ಹೋಗಬೇಕು ತಾನೇ, ಕೆಟ್ಟ ಟೈಮು ತಗೋ ಇಂಥ ಒಂದು ರುದ್ರಾಕ್ಷಿ ಕೊಟ್ಟೆ. ನಾನು ಜಪ ಮಾಡಿದ್ದೆ, ತುಂಬ ಜನಕ್ಕೆ ರುದ್ರಾಕ್ಷಿಗಳನ್ನು ಕೊಡ್ತಾ ಇರ್ತೀನಿ ನಾನು. ಜಪ ಮಾಡಿರುವಂಥ ಒಂದು ರುದ್ರಾಕ್ಷಿ ಪವರ್ಫುಲ್ಲು. ಯಾಕಂದರೆ ನೀವು ರುದ್ರಾಕ್ಷಿ ಮಾಲೆ ಧರಿಸಿ ಅಂತಂದರೆ ಹೋಗಿ ಅಂಗಡಿಲಿ ಹೋಗಿ ತೊಗೊಬಂದು ಹಾಕೊಂಡ್ಬಿಡ್ತಾರೆ, ಪ್ರಯೋಜನ ಆಗಲ್ಲ. ಜಪ ಮಾಡಿ ಒಂದು ಗುರುವಿನಿಂದ ಒಂದು ಕೈಯಿಂದ ಸಿಕ್ಕಿದಾಗ ಶಕ್ತಿ ತುಂಬಿ ಅದನ್ನು ಕೊಡುವಂಥದ್ದು.
ಏನು ಮಾಡಬೇಕು ಅಂತ ನೋಡಿದಾಗ ಏನಿಲ್ಲ, ಸಿಂಪಲ್ಲು. ನಾನು ಅವ್ರಿಗೆ ಹೇಳಿದೆ, ನೋಡು ಇದನ್ನು ತೆಗೆದುಕೊಂಡೋಗು, ತಗೊಂಡೋಗಿ ಕಾಲಭೈರವನ ಒಂದು ದೇವಸ್ಥಾನಕ್ಕೆ ಹೋಗು, ವೀರಭದ್ರ ಸ್ವಾಮಿ ದೇವಸ್ಥಾನ, ಅರ್ಚಕರಿಗೆ ಹೇಳು, ಆ ಕಾಲ ಕೆಳಗಡೆ ಒಂದು ಸ್ವಲ್ಪ ಎಣ್ಣೆನ ತೊಗೊಂಡೋಗ್ಕೊಂಡು ಪಾದಕ್ಕೆ ಹಾಕು ಅಂತ ಹೇಳು. ಅವ್ರು ಹಾಕ್ತಾರೆ. ಹಾಕ್ಬಿಟ್ಟು ಇದನ್ನು ಅವ್ರಿಗೆ ಮುಟ್ಟಿಸು, ನಾನು ಕೊಟ್ಟಿರುವಂಥ ಒಂದು ಪ್ರಾಣ ಪ್ರತಿಷ್ಠಾಪನೆ ಸಂಕಲ್ಪ ಮಾಡಿದ್ದೆ. ಯಾಕಂದರೆ ನಾವು ಇಲ್ಲಿ ಸಂಕಲ್ಪ ಮಾಡಿದಾಗ ತುಂಬ ದೈವಶಕ್ತಿ ಫುಲ್ಲು ಎನರ್ಜೈಸ್ ಆಗಿಬಿಡ್ತದೆ ಇದು. ನಾನು ಅವ್ರಿಗೆ ಏನು ಅಂತಂದರೆ, ಇನ್ನು ಯಾವುದೇ ಕಾರಣಕ್ಕೂ ಇವನು ಸೂಸೈಡ್ ಮಾಡ್ಕೋಬಾರ್ದು, ಇವನು ಚೆನ್ನಾಗಾಗಬೇಕು ಜೀವನದಲ್ಲಿ ಅಂತ ಸಂಕಲ್ಪ ಮಾಡಿ ಈ ಒಂದು ರುದ್ರಾಕ್ಷಿಯನ್ನು ಕೊಟ್ಟಿದ್ದೆ. ನಾನು ಅದೇ ಥರ ಹೋದ, ಪಾದದ ಕೆಳಗಡೆ ಅಂತ ಕೆಳ ಕೊಟ್ಟ. ಮತ್ತು ಆ ಒಂದು ಪಾದದ ಪೂಜೆ ಎಲ್ಲ ಮಾಡಿದ್ರು, ಮಂಗಳಾರತಿ ಎಲ್ಲ ಮಾಡಿದ್ರು. ಆದರೂ ಕ ಪಾದ ಥರ ಇರುವಂಥ ಎಣ್ಣೆನ ತೊಗೊಬಂದು ಹಣೆಗೆ ಹಚ್ಚಿದ್ರು. ಇದನ್ನು ಕೂಡ ಕೊಟ್ಟು ತೊಗೊಳಪ್ಪ ಹಾಕು ಅಂತ ನಾನು ಕೊಟ್ಟಿರೋಂಥದ್ದನ್ನು ಪುರೋಹಿತರು ಕೇಳಿ ಪೂಜೆ ಮಾಡಿಸಿ ಅವನು ಕುತ್ತಿಗೆಗೆ ಹಾಕ್ಕೊಂಡ ಅಷ್ಟೇ. ಅದು ಹಾಕಿ ಒಂದು ಮೂರ್ನಾಲ್ಕು ವರ್ಷ ಆದಮೇಲೆ ಮತ್ತೆ ನಾನು ಭೇಟಿಯಾದ. ಈ ಥರ ಸಾವಿರಾರು ಜನ, ಒಬ್ಬರಲ್ಲ ಇಬ್ಬರಲ್ಲ ಬಂದಮೇಲೆ ಯಾರು ನಂಗೆ ಗೊತ್ತೇ ಆಗಿಲ್ಲ ನನಗೆ. ಗುರುಗಳೇ ನೀವು ಕಾಮಧೇನು ಗುರುಗಳೇ ನೀವು. ನಾನು ಕಾಮಧೇನು, ನನ್ನ ಹಸು ಅಲ್ಲಪ್ಪ, ನಾನು ಮನುಷ್ಯ ಅಂದೆ. ಇಲ್ಲ ಗುರುಗಳೇ, ನಾನು ಸೂಸೈಡ್ ಮಾಡ್ಕೊಳ್ಳೋಂಥ ಹೋದಂಥ ವ್ಯಕ್ತಿನ ನಾನು ಇವತ್ತು ಚೆನ್ನಾಗಿದ್ದೀನಿ, ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಒಂದು ಕಾರು, ಸ್ವಂತ ಮನೆ, ನಮ್ಮ ತಂದೆ ಇದ್ದರು ತೀರೋಗ್ಬಿಟ್ರು, ನಮ್ಮ ತಾಯಿ ಇದ್ದಾರೆ, ತುಂಬ ಸುಖವಾಗಿ ನೋಡ್ಕೋತಾ ಇದ್ದೀನಿ. ಹೆಂಡ್ತಿ ಓಡೋದ್ಲು, ಬಟ್ ಇನ್ನೊಂದು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಹುಡುಗಿನ, ಒಂದು ಹೆಂಗಸನ್ನ ಪ್ರೀತಿಸಿದ್ದೀನಿ, ಅವ್ರಿಗೂ ಕೂಡ ಮದುವೆ ಆಗಿ ಗಂಡ ಇಲ್ಲ ಅಂಥವ್ರನ್ನ ಮದುವೆ ಮಾಡ್ಕೊಂಡು ಒಂದು ಐವತ್ತೈವತ್ತೈದು ವರ್ಷ ತನಗೆ. ಅವತ್ತು ನನ್ನನ್ನು ಕಾಪಾಡಿದ್ದು ನಿಮ್ಮದು, ನಿಮ್ಮೊಂದು ದೈವಶಕ್ತಿ ಜೊತೆಗೆ ಈ ಒಂದು ರುದ್ರಾಕ್ಷಿ ಇವತ್ತು ಕೂಡ ನಾನು ಸಾಯೋವರೆಗೂ ಮರೆಯಲ್ಲ. ಅದು ಚಿನ್ನದ ಹಾಕ್ಸ್ಬಿಟ್ಟಿದ್ದಾನೆ, ನಾನು ಕೊಟ್ಟಿದ್ದಿದ್ದು ಚಿನ್ನದ್ದು ಒಂದು ತಂತಿನೆಲ್ಲ ನುಳಿಸಿ ಕ್ಯಾಪ್ ಹಾಕ್ಸ್ಬಿಟ್ಟು, ನೋಡಿ ಗುರುಗಳೇ ಇದು ಪವರ್ಫುಲ್ಲು ಅಂತ ತೋರಿಸೋದು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಎಷ್ಟು ಆನಂದ ಆಯಿತು ಗೊತ್ತಾ. ನೋಡಿ ಗುರುಗಳೇ, ಇವತ್ತು ನೀವು ರುದ್ರಾಕ್ಷಿ ಕೊಟ್ಟಿದ್ದನ್ನು ಲೈಫಲ್ಲಿ ಮರೆಯಲ್ಲ, ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಹೋದೆ, ಪೂಜೆ ಮಾಡಿಸ್ಕೊಂಡೆ, ಸ್ವಲ್ಪ ದಿನ ರೆಸ್ಟ್ ತೊಗೊಂಡೆ, ಮತ್ತು ಯಾವುದೋ ಪುಣ್ಯಕ್ಷೇತ್ರಕ್ಕೆ ಹೋದೆ, ಬಂದೆ, ಏನೋ ಒಂದು ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡೆ, ಏನೋ ಒಂದು ಚಿಕ್ಕದಾಗಿ ಒಂದು ಹಾಕಿದೆ, ಏನೋ ಒಂದು ಬಂಡವಾಳ ಸಾಲ ಮಾಡಿ ಸಖತ್ತಾಗ್ಬಿಡ್ತು ಗುರುಗಳೇ. ಕೋಟಿಗಟ್ಟಲೆ ಬಂತಾಯಿದೆ ಇವಾಗ. ಕಡಿಮೆ ಅಂದರೆ ನಾನು ಏಳೆಂಟು ಕೋಟಿ ಸಂಪಾದನೆ ಮಾಡಿದ್ದೀನಿ ಅಂತ ಅಂದರು. ಅದಕ್ಕಿಂತ ಇದು ಬೇಕಾ ನನಗೆ? ಸೂಸೈಡ್ ಮಾಡ್ಕೊಂಡು ಹೋಗಿರೋಂಥವ್ರು ಅಂದರೆ ಸಾಯೋದಕ್ಕೆ ಮುಹೂರ್ತ ಕೊಡಿ, ನಾನು ಹೋದೆ ಡೈರೆಕ್ಟಾಗಿ ಸ್ವರ್ಗಕ್ಕೆ ಹೋಗಬೇಕು ಅಂತ ಒಂದು ನಾನು ನಗಬೇಕು ಅಥವಾ ಬೇಜಾರು ಮಾಡ್ಕೋಬೇಕು ಅಥವಾ ಬೈಬೇಕು ಅನ್ನೋದು ಗೊತ್ತಾಗಿಲ್ಲ ಅವಾಗ. ಬಟ್ ಅವರು ನೆನೆಸ್ಕೋತಾರೆ ಅಂಥ ಒಂದು ಪವರ್ಫುಲ್ ಆಗಿರುವಂಥದ್ದು. ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ ಐದು ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು ಐದು ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್. ಈ ರೀತಿ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಅನುಕೂಲ ಆಗ್ತಾ ಬರುತ್ತೆ ಅಂತೆಲ್ಲ. ಅದು ಅದ್ಭುತವಾದಂಥ ಒಂದು ವಿಚಾರ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ. ಮತ್ತು ಯಾರ್ಯಾರಿಗೆ ಕೆಟ್ಟ ಟೈಮ್ ಇದೆ ಸರಿ ಹೋಗಬೇಕು ಅಂದ್ಕೊಂಡು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ಓಂ ಐಶ್ವರ್ಯ ಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇನ್ನಷ್ಟು ವಿಚಾರ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.